Kaatera ಯಾಕೆ, Kaateraನೇ ಯಾಕೆ ನಾನು ಮಾಡಿದೆ ಅಂದರೆ ಎರಡು ವಿಷಯ. ಅದರಲ್ಲಿ ಏನಂದರೆ ಅದು ಕತೆ ಬಂದ್ಬಿಟ್ಟು ನಾವು ಜಡೇಶು ಒಂದು Darshan ಸರ್ಗೆ ಒಂದು ದೊಡ್ಡ ಮಾಸ್ ಫಾಲೋ ಇದೆ. ಇವೆರಡೂ ನನ್ನನ್ನು ನಾನು ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ, ತುಂಬ ಸಿನಿಮಾಗಳನ್ನ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ 2010-11ರಲ್ಲಿ. ಆಮೇಲೆ ರುದ್ರ ತಾಂಡವ ಸಿನಿಮಾನ ನಾನು ಹೈದರಾಬಾದ್ ಕರ್ನಾಟಕ ನಾನೇ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೆ. ಅವತ್ತಿನ ಕಾಲದಲ್ಲಿ ಡಿಸ್ಟ್ರಿಬ್ಯೂಷನಲ್ಲಿ ಆ ಚಿರು ಸರ್ಜಾ ಮಾಡಿದ ಪಿಕ್ಚರ್ ಅದು ಎಲ್ಲ ಇದೆ, ಅಲ್ಲಿ ಪೊಟೆನ್ಷಿಯಲ್ ಇದೆ. ಆ ಊರ್ ಕಡೆಗೆ ಮಾಸ್ ಸಿನಿಮಾಗಳಿಗೆ, ಸ್ವಲ್ಪ ಎಮೋಷನ್ ಸಿನಿಮಾಗಳಿಗೆ ತುಂಬ ಒಳ್ಳೆ ಪೊಟೆನ್ಷಿಯಲ್ ಇದೆ ಅಲ್ಲಿ. ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕ. ಇಲ್ಲ, Darshan ಸರ್ ಅಂದರೆ ಮುಂಚೆಯಿಂದನೇ ನನಗೆ ಒಂದು ತುಂಬ ಹತ್ತಿರದ ಸಂಬಂಧ ಇದೆ Darshan ಸರ್. ನಾನು ಎಷ್ಟು ಕಾಳಜಿ ಅಂತಂದರೆ ಫಸ್ಟ್ ಟೈಮ್ ನಾನು ಅವ್ರ ಹತ್ರ ಹೋಗಿದ್ದೀನಿ, ಎಷ್ಟು ಪ್ರೀತಿ, ಎಷ್ಟು ಅವರು ರೆಸ್ಪೆಕ್ಟ್ ಮಾಡ್ತಾರೆ ಡೈರೆಕ್ಟ್ಗಳನ್ನ ಎಲ್ಲರನ್ನು, ಹ್ಯೂಮನ್ ಎಷ್ಟು ವರ್ಕ್ ಆಗುತ್ತೆ ಅಂತಂದರೆ.
Kannada Pichhar ಅರ್ಪಿಸುವ kaatera 360 ಸೀರೀಸ್ನ ಮತ್ತೊಂದು ಸಂಚಿಕೆಗೆ ಸ್ವಾಗತ. Kaatera ಬಗ್ಗೆ ನಿರರ್ಗಳವಾಗಿ ನಾವು ಮಾತಾಡ್ತಾ ಹೋಗ್ತಾ ಇದ್ವಿ. ಪ್ರತಿದಿನವೂ ಒಬ್ಬ ಹೊಸ ವಿಶೇಷವಾದಂಥ ವ್ಯಕ್ತಿ ಸಿಗ್ತಾರೆ. ನಿನ್ನೆ ನಾವು ಪ್ರಸನ್ನ ಚಿತ್ರಮಂದಿರದ ಮ್ಯಾನೇಜರ್ ಆದಂಥ ನಾಗರಾಜ್ ಸರ್ ಜೊತೆ ಮಾತಾಡಿದ್ವಿ. ಆ ವಿಡಿಯೋ ಅಂದರೆ Darshan ಸರ್ಗಿರುವಂತಹ ಆ ಒಂದು ಮೈಲೇಜು ಎಷ್ಟು ದೊಡ್ಡ ಮಟ್ಟಕ್ಕೆ ಸ್ಪ್ರೆಡ್ ಆಗಿದೆ ಅಂತಂದರೆ ದೊಡ್ಡ ಮಟ್ಟಕ್ಕೆ ರೆಸ್ಪಾನ್ಸ್ ಸಿಕ್ಕಿದೆ. ಇವತ್ತು ಮತ್ತೊಬ್ಬ ವಿಶೇಷವಾದ ವ್ಯಕ್ತಿ ಸಿಕ್ಕರು. ಇವ್ರ ಬಗ್ಗೆ ಒಂದು ಇಂಟ್ರಡಕ್ಷನ್ ಕೊಡ್ತೀನಿ, ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು. ಹೀಗಾಗಿ ಇವರು ಡೈರೆಕ್ಷನ್ ಮಾಡಿದಂಥ ಸಿನಿಮಾಗಳು ವಾರಸ್ದಾರ, ರಾಜಾ ಹುಲಿ, ರಾಕಿಂಗ್ ಸ್ಟಾರ್ ಯಶ್ ಅವರಿಗೆ ರಾಜಾ ಹುಲಿ ಸೂಪರ್ ಹಿಟ್ ಆದಂಥ ಸಿನಿಮಾ, ನಂತರ ರುದ್ರ ತಾಂಡವ, ಜಾನ್ ಜಾನಿ ಜನಾರ್ದನ್, ಸಂಹಾರ, ಪಡ್ಡೆ ಹುಲಿ, ಪೆಂಟಗನ್ ಅನ್ನುವಂಥ ಅದ್ಭುತವಾದಂತಹ ಕಾನ್ಸೆಪ್ಟು. ಇದರ ಜೊತೆಗೆ ಇವರು 4 ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾರೆ. ಒಂದು ಜೆಂಟ್ಲ್ಮನ್ ಪ್ರಜ್ವಲ್ ದೇವರಾಜ್ ಅವ್ರದ್ದು, ಎರಡನೇದ್ದು ಲವ್ you Rachchu, ನಿಮ್ಗೆ ಗೊತ್ತಿರುವಂಥ ವಿಚಾರ, ಒಂಬತ್ತನೇ ದಿಕ್ಕು ಹಾಗೂ ಪೆಂಟಗನ್. ಪ್ರೊಡಕ್ಷನ್ ಮಾಡ್ತಾರೆ, ಡೈರೆಕ್ಷನ್ ಮಾಡ್ತಾರೆ, ಜೊತೆಗೆ ಜಿ ಅಕಾಡೆಮಿ ಅನ್ನುವಂಥ ಒಂದು ಸ್ಕೂಲನ್ನು ನಡೆಸ್ತಾರೆ. ಸಿನಿಮಾಗೆ ಸಂಬಂಧಪಟ್ಟಂಥ ಅಚ್ಚುಕಟ್ಟಾದಂಥ ಒಂದು ಸ್ಕೂಲು. Kaateraಗೆ ಯಾಕೆ ಕನೆಕ್ಟ್ ಆಗ್ತಾರೆ ಅಂದರೆ, ಹೈದರಾಬಾದ್ ಕರ್ನಾಟಕದ ಕೆಲವು ಭಾಗಗಳಲ್ಲಿ Kaatera ಸಿನಿಮಾವನ್ನು ಅತ್ಯಂತ ಪ್ರೀತಿಯಿಂದ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಮುಂದೆ ಬಂದಂತಹ Guru sir, thank you so much.
ನಮಸ್ತೆ, thank you, thank
Sir, introduction ಕರೀತಿತ್ತಲ್ಲ, ಅಂದರೆ ತಾಳಿಕೋಟೆಯ ನಾಗೂರ್ನವರು, ಒಂದು ಬ್ಯೂಟಿಫುಲ್ ಜರ್ನಿ ನಿಮ್ದದ.
you. ಹ್ಞೂ, ಹೌದು
ಇಲ್ಲಿ ತನಕ ಜಿ ಅಕಾಡೆಮಿ ಮೂಲಕ ಒಂದು 400 ಮಕ್ಕಳು ಇಂಡಸ್ಟ್ರಿಗೆ ಬಂದಾರ. ಭಾಳ ಪ್ರೌಡ್ ಫೀಲ್ ಆಗ್ತದೆ ನಿಮ್ಗೆ. ಅಂದ್ರೆ ನಾನು ಮುದ್ದೆ ಬೇಡ, ನನಗೆ ಭಾಳ ಪ್ರೌಡ್ ಫೀಲ್ ಆಗ್ತದೆ ಸರ್.
ಹೌದು
ಫಸ್ಟ್ ನನಗೆ ರಿಯಾಕ್ಷನ್ನು Darshan ಸರ್ ಅಂದ್ಕೂಡಲೇ ಒಂದು ವೈಬ್ರೇಷನ್ ಸ್ಟಾರ್ಟ್ ಆಗ್ತದೆ.
ಹೌದು.
ಸ್ಪೆಷಲಿ Kaatera ಅಂದ್ಕೂಡಲೇ ಒಂದು ವೈಬ್ರೇಷನ್ ಸ್ಟಾರ್ಟ್ ಆಗ್ಯದ.
ಹ್ಞೂ
ಸೊ ಡಿಸ್ಟ್ರಿಬ್ಯೂಷನ್ ಗುರು ದೇಶಪಾಂಡೆ ಅವ್ರು ತೊಗೊಂಡಾರಂತ ಮೊನ್ನೆ ಒಂದು ಆರ್ಟಿಕಲ್ ಓದಿದ್ವಿ.
ಹ್ಞೂ,
ಕೀಪ್ ಆನ್ ಟ್ರೈಯಿಂಗ್, ನೀವು ಬಿಸಿ ಇದ್ರಿ, ಸಿಕ್ಕಿರಲಿಲ್ಲ.
ಗೊತ್ತಾಯ್ತು.
I want first reaction sir.
ಇದು Kaatera ಮೇಲೆ ನನಗೆ ಎರಡು, ಒಂದು Darshan ಸರ್ಗಿರುವಂಥ ದೊಡ್ಡ ಒಂದು ಆಡಿಯನ್, ಅಂದರೆ ಅವ್ರಿಗೆ ಭಯಂಕರ ಆಡಿಯನ್ ಇದ್ದಾರೆ. ಅಂದರೆ ಮಾಸ್ ಫಾಲೋ ಕರ್ನಾಟಕದಲ್ಲಿ ಯಾವ ಹೀರೋಗೂ ಇಲ್ಲ ಇಷ್ಟು ಮಾಸ್ ಫಾಲೋ, ಅಷ್ಟು ಮಾಸ್ ಫಾಲೋವನ್ನು ಇಟ್ಕೊಂಡಿರುವಂಥ Darshan ಸರ್ದು ಒಂದು ಸಿನಿಮಾನ ನಾನು ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. Kaatera ಯಾಕೆ, Kaateraನೇ ಯಾಕೆ ನಾನು ಮಾಡಿದೆ ಅಂದರೆ ಎರಡು ವಿಷಯ. ಅದರಲ್ಲಿ ಏನಂದರೆ ಅದು ಕತೆ ಬಂದ್ಬಿಟ್ಟು ನಾವು ಜಡೇಶು ಒಂದು 10 ವರ್ಷದ ಹಿಂದೆ ನಾವಿಬ್ರು ಜರ್ನಿ ಮಾಡ್ಬೇಕಾದ್ರೆ ಆ ಕತೆ ಬಗ್ಗೆ ನಾವಿಬ್ರು ಕೂತ್ಕೊಂಡು ಡಿಸ್ಕಷನ್ ಮಾಡಿದ್ವಿ. ಅಂದ್ರೆ ನಂದು ಯಾವುದೋ ಒಂದು ಕತೆ ಇತ್ತು, ಜಡೇಶ್ ಏನೋ ಒಂದು ಹೇಳ್ದ, ಈ ಥರದ್ದು ಒಂದು ಒಂದು ನಡೆದಿತ್ತು, ಡಿಸ್ಕಷನ್ ಆಗಿತ್ತು.
ಡಿಸ್ಕಷನ್ ಆಗಿತ್ತು. ಹಾಂ ಹಾಂ
ಜಡೇಶ್ ಒಂದು ದಿವಸ ಫೋನ್ ಮಾಡಿ, ಸರ್ ನಾವು ಅದೊಂದು ಕತೆ ಮಾಡ್ಕೊಂಡಿದ್ವಲ್ಲ, ಅದರಲ್ಲಿ ಒಂದು ಪಾರ್ಟ್ ಇದೆ, ಆ ಪಾರ್ಟ್ನ ನಾನು ಕಾಟೇರಾಗೆ ಹೇಳಿದ್ದೀನಿ ಸರ್ ಅಂತಂದು. ಆಯ್ತು ಸರಿ ಬಿಡಪ್ಪ, ಒಳ್ಳೇದಾಗಲಿ ಅಂತ ಹೇಳಿದೆ ನಾನು. ಅದು ಕತೆ ಒಂದು ಹಂತದ ಬಗ್ಗೆ ನನಗೆ ಗೊತ್ತಿದೆ, ಆ ಕತೆ ಹಂತದ ಬಗ್ಗೆ ಗೊತ್ತಿದೆ. ಆಮೇಲೆ Darshan ಸರ್ಗೆ ಒಂದು ದೊಡ್ಡ ಮಾಸ್ ಫಾಲೋ ಇದೆ. ಇವೆರಡೂ ನನ್ನನ್ನು ನಾನು ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ, ತುಂಬ ಸಿನಿಮಾಗಳನ್ನ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ. 2010-11 ತುಂಬ ಸಿನಿಮಾಗಳನ್ನ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ. ಮಧ್ಯದಲ್ಲಿ ಸ್ವಲ್ಪ ಈ ಡೈರೆಕ್ಷನ್ನು ಪ್ರೊಡಕ್ಷನಲ್ಲಿ ತುಂಬ ಬ್ಯುಸಿಯಾಗಿದ್ದೆ, ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇರಲಿಲ್ಲ. ಅದರಿಂದ ಮತ್ತೆ ಶುರು ಮಾಡೋಣ ಡಿಸ್ಟ್ರಿಬ್ಯೂಷನ್ನು ಅಂತ kaatera ಮೂಲಕ ಶುರು ಮಾಡಿದ್ವಿ.
ಅಂದ್ರೆ ಸಿನಿಮಾದಲ್ಲೂ ಕೂಡ ಅನ್ನದ ಋಣ, ಸಿನಿಮಾದ ಋಣ.
ಹೌದು
10 ವರ್ಷದ ಹಿಂದೆ ಚರ್ಚೆ ಆದಂತಹ ಒಂದು ಕತೆಗೆ ಪುನಃ ಗುರು ದೇಶಪಾಂಡೆ ಅವರು ಇಂಟರ್ ಕನೆಕ್ಟ್ ಆಗೋಗ್ಬಿಟ್ರು ಡಿಸ್ಟ್ರಿಬ್ಯೂಷನ್ ಮೂಲಕ.
ಹೌದು ಹೌದು.
ಸರ್, ಇದೆಲ್ಲ ಹೇಗೆ ಬಿಲೀವ್ ಮಾಡ್ತೀರಿ ಸರ್, ಇದೆಲ್ಲ ಋಣ ಅನ್ನೋದನ್ನ?
ಇಲ್ಲ, ಅದು ಕರ್ಮ, ಋಣ ಇವೆಲ್ಲ ಡೆಫಿನೆಟಾಗಿ ನಾನು ತುಂಬ ನಂಬ್ತೀನಿ ಅದನ್ನೆಲ್ಲ ನಾನು. ಕರ್ಮ ಅಂದರೆ ಅವತ್ತು ಮಾಡಿದ ಕತೆ ಒಂದು ಲೈನಲ್ಲಿ ಇದ್ದಿದ್ದನ್ನು ಇವತ್ತು ಆ ಸಿನಿಮಾದಲ್ಲಿ ನಾನು ಒಂದು ಪಾರ್ಟ್ ಆಗ್ತಾ ಇದ್ದೀನಿ ಅನ್ನೋದು ಒಂದು ಖುಷಿ ವಿಷಯ. ಅಲ್ಲ, ಡಿಸ್ಟ್ರಿಬ್ಯೂಷನ್ ನನಗೆ ಅಂದರೆ ಹೈದರಾಬಾದ್ ಕರ್ನಾಟಕ ಅಂದರೆ ನಮ್ಮ ಊರು ಅದು ಆ್ಯಕ್ಚುಲಿ ಆ ಕಡೆ ನಮ್ಮೂರು ಬಾರ್ಡ್ರ್, ನಾವು ಆ್ಯಕ್ಚುಲಿ ಆ ಊರು ಬಾರ್ಡ್ರ್ ಅಂದರೆ ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕ ಬಾರ್ಡ್ರಲ್ಲಿ ನಮ್ದು ಬರೋದು. ನಾಗೂರು, ಈ ತಾಳಿಕೋಟೆ, ಈ ಕಡೆಗೆ ಸುರ್ಪೂರು, ಇವೆಲ್ಲ ಹತ್ರದ್ದು ಹೈದರಾಬಾದ್ ಕರ್ನಾಟಕ. ಈ ಕಡೆ ಮುದ್ದೇಬೇಳು, ಬಿಜಾಪುರ, ಬಾಗಲಕೋಟೆ, ಈ ಕಡೆ ಈ ಮಧ್ಯದಲ್ಲಿ ಬರುವಂಥ ನಮ್ಮ ಊರು. ಅದರಿಂದ ಒಂದು ಪ್ರೀತಿ ಇದ್ದೇ ಇರುತ್ತಲ್ಲ ನಮ್ಮ ಊರ ಕಡೆದು ಒಂದು ಅಂತ. ಆಮೇಲೆ ರುದ್ರ ತಾಂಡವ ಸಿನಿಮಾನ ನಾನು ಹೈದರಾಬಾದ್ ಕರ್ನಾಟಕ ನಾನೇ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೆ. ಅವತ್ತಿನ ಕಾಲದಲ್ಲಿ ಡಿಸ್ಟ್ರಿಬ್ಯೂಷನಲ್ಲಿ ಆ ಚಿರು ಸರ್ಜಾ ಮಾಡಿದ ಪಿಕ್ಚರ್ ಅದು ಎಲ್ಲರೂ ಬಂದ್ಬಿಟ್ಟು ಒಂದು 5 ಲಕ್ಷ 7 ಲಕ್ಷ ಬರೀ ಡಿಸ್ಟ್ರಿಬ್ಯೂಷನ್ಗೆ ಕೇಳ್ತಾ ಇದ್ರು ನನಗೆ. ನಾನು 5 ಲಕ್ಷ 7 ಲಕ್ಷ ತುಂಬ ಕಮ್ಮಿ ಆಯ್ತಲ್ವಾ, ಮಾಸ್ ಸಿನಿಮಾ ನಾನು ಮಾಡಿದ್ದೀನಿ, ತುಂಬ ದೊಡ್ಡದು ಕ್ಯಾನ್ವಾಸಲ್ಲಿ ಮಾಡಿದ್ದೀನಿ, ಯಾಕೆಂದರೆ ಅದರಲ್ಲಿ ಸ್ಟಾರ್ ಕಾಸ್ಟು ತುಂಬ ಚೆನ್ನಾಗಿತ್ತು, ಮಾಸ್ ಮಾಡಿದ್ದೀನಿ, ಆಮೇಲೆ ಅದಕ್ಕಿಂತ ಹಿಂದೆ ರಾಜಾವಲಿ ಸಿನಿಮಾ ಮಾಡಿದ್ದೀನಿ, ಇಷ್ಟು ರೇಟ್ ಕಮ್ಮಿ ಕೇಳ್ತಾರಲ್ಲ ಅಂತ ಅಂದ್ಕೊಂಡು ನಾನೇ ಡಿಸ್ಟ್ರಿಬ್ಯೂಷನ್ ಮಾಡೋಣ ಅಂತ ಅಂದ್ಕೊಂಡು ನಾನು ಡಿಸ್ಟ್ರಿಬ್ಯೂಷನ್ ಮಾಡಿದೆ ರುದ್ರತಾಂಡವ ಪಿಕ್ಚರು. ರುದ್ರತಾಂಡವ ನನಗೆ 21 ಲಕ್ಷ ಬಂತು ಹೈದರಾಬಾದ್ ಕರ್ನಾಟಕದಲ್ಲಿ. 5 ಲಕ್ಷ ಕೇಳ್ತಾ ಇದ್ದವರು ನನಗೆ 21 ಲಕ್ಷ ಬಂತು ರುದ್ರತಾಂಡವ. ಇದೇ ಅಲ್ಲಿ ಪೊಟೆನ್ಷಿಯಲ್ ಇದೆ ಆ ಊರ್ ಕಡೆಗೆ, ಮಾಸ್ ಸಿನಿಮಾಗಳಿಗೆ, ಸ್ವಲ್ಪ ಎಮೋಷನ್ ಸಿನಿಮಾಗಳಿಗೆ ತುಂಬ ಒಳ್ಳೆ ಪೊಟೆನ್ಷಿಯಲ್ ಇದೆ ಅಲ್ಲಿ. ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕ, ಇಲ್ಲಿ ಭಯಂಕರ ಸಿನಿಮಾ ನೋಡೋ ಹುಚ್ಚಿದೆ ಅಲ್ಲಿ. ಆಮೇಲೆ ಮಾಸ್ ಸಿನಿಮಾಗಳಿಗೆ ಭಯಂಕರ ನೋಡ್ತಾರೆ. ಆಮೇಲೆ ಮಾಸ್ ಜೊತೆಗೆ ಸ್ವಲ್ಪ ಎಮೋಷನ್ ಇತ್ತು ಅಂತಂದರೆ ಡೆಫಿನೆಟಾಗಿ ಕನೆಕ್ಟ್ ಆಗಿಬಿಡ್ತಾರೆ. ಅದರಿಂದ ರುದ್ರತಾಂಡವ ಆದಮೇಲೆ ಅದೇ ಏರಿಯಾ ಮಾಡಿದ್ದೆ. ಅದಾದಮೇಲೆ ಇವಾಗ kaatera ಮಾಡಬೇಕಂತ ಡಿಸೈಡ್ ಮಾಡು ಆಗ್ತಾ ಇದೆ.
ಇಲ್ಲ ಸರ್, ಅಂದ್ರೆ ಗುರು ದೇಶಪಾಂಡೆ ಅವರು ಆಕ್ಷನ್ ಕಟ್ ಹೇಳಿದಂತಹ ಎಲ್ಲಾ ಸಿನಿಮಾಗಳು ಒಂದಕ್ಕಿಂತಲೂ ಒಂದು ವಿಭಿನ್ನವಾದ ಸಿನಿಮಾಗಳು. ಸ್ಪೆಷಲಿ ರಾಜಾವಲಿ ಬಗ್ಗೆ ಕೀಪ್ ಆನ್ ಟಾಕಿಂಗ್. ನೀವು ಸುಮ್ಮನಿದ್ರು ಯಶ್ ಅವ್ರ ಫ್ಯಾನ್ ಸುಮ್ಮನಿರಂಗಿಲ್ಲ, ಮೀಡಿಯಾವ್ರು ನಾವು ಸುಮ್ಮನಿರಂಗಿಲ್ಲ.
ಹೌದೌದು ಹೌದೌದು
ಯಾಕಂದ್ರೆ ಒಂದು ದೊಡ್ಡ ಬ್ರೇಕ್, ಎಲ್ರಿಗೂ ಬ್ರೇಕ್, ಅದು ದೊಡ್ಡ ಮಟ್ಟದ ಸಕ್ಸಸ್.
ಹೌದು.
ಈ ಆಕ್ಷನ್ ಕಟ್ ಹೇಳ್ತೀರಿ, 4 ಸಿನಿಮಾ ಪ್ರೊಡಕ್ಷನ್ ಮಾಡ್ತೀರಿ. ಜೆಂಟ್ಲ್ಮ್ಯಾನ್ ಒಳಗೆ ಒಂದು ಸಣ್ಣ ಇನ್ಸಿಡೆಂಟ್ ನಾನು ನೋಡಿದೆ ಪ್ರೆಸ್ ಮೀಟ್ ಒಳಗೆ.
ಬಹಳ ಮಸ್ತ್ ಮಾತಾಡ್ತಾರೆ Darshan ಸರ್.
ಹೌದು.
ಸಂಚಾರಿ ವಿಜಯ್ ಅವ್ರ ಬಗ್ಗೆ ಮಾತಾಡ್ತಾರೆ, ಜಡೇಶ್ ಅವ್ರ ಬಗ್ಗೆ ಮಾತಾಡ್ತಾರೆ, ಪ್ರಜ್ವಲ್ ಅವ್ರ ಆಕ್ಟಿಂಗ್ ಬಗ್ಗೆ ಮಾತಾಡ್ತಾರೆ.
ಹೌದು. ಹೌದೌದು.
ಬಹುಶಃ ಅಲ್ಲಿಂದನೇ ಏನೋ ಒಂದು ಕನೆಕ್ಟ್ ಆಗಿತ್ತು ಅನ್ಸುತ್ತೆ ಮೋಸ್ಟ್ಲಿ Darshan ಸರ್ದು. ಏನೋ ಮುಂದೊಂದಿನ ಜಡೇಶ್ ಅವ್ರ ಜೊತೆ ಮಾತು, Darshan ಸರ್ ಬಂದಂತ ಆ ಪಾಯಿಂಟು, Kaatera. ಸರ್, ಈ ಡಿಸ್ಟ್ರಿಬ್ಯೂಷನ್ ಅಂದ್ಕೊಳ್ಳೇನೆ ನೀವು ಬಹಳಷ್ಟು ಸ್ಟಾರ್ಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡಿರಿ. ಫಾರ್ ಎಕ್ಸಾಂಪಲ್ ಸುದೀಪ್ ಸರ್ ಕೆಂಪೇಗೌಡರು ಮಾಡಿರಿ, ಮತ್ತು ಯಶ್ ಕಿರಾತಕ ಮಾಡಿರಿ.
ಹ್ಮ್ ಹ್ಮ್
ಬಟ್ ಈ ಡಿಸ್ಟ್ರಿಬ್ಯೂಷನ್ ಅನ್ನೋದೇ ಒಂದು ದೊಡ್ಡ ಟಾಸ್ಕು, ರಿಸ್ಕ್ ತಗೋತೀರಿ. ಈ ರಿಸ್ಕ್ ಮಧ್ಯೆ ಒಂದು ಪ್ರೀತಿ ಅದ Darshan ಸರ್ ಬಗ್ಗೆ, Kaatera ಬಗ್ಗೆ.
ಹೌದೌದು ಹೌದು.
ಯಾಕೆ ಈ ಪ್ರೀತಿ ಅಂತ?
ಇಲ್ಲ, Darshan ಸರ್ ಅಂದರೆ ಮುಂಚೆಯಿಂದನೇ ನನಗೆ ಒಂದು ತುಂಬ ಹತ್ತಿರದ ಸಂಬಂಧ ಇದೆ Darshan ಸರ್. Darshan ಸರ್ ನಾನು ಪಡ್ಡೆ ಹುಲಿಗೆ ಹೋಗಿ ಒಂದು ಟ್ರೇಲರ್ ಲಾಂಚ್ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡೆ. ಟ್ರೇಲರ್ ಲಾಂಚ್ ಮಾಡಿಕೊಟ್ರು. ಅದಕ್ಕಿಂತ ಮುಂಚೆ ಯಾವುದೋ ಒಂದು ಕತೆ ಮಾಡಬೇಕಾಗಿತ್ತು, ಅದ್ರ ಬಗ್ಗೆ ಡಿಸ್ಕಷನ್ ನಡೀತಾ ಇತ್ತು. ಒಂದು ಸತಿ ಫಸ್ಟ್ ನಾನು ಅವ್ರನ್ನ ಪರ್ಸ್ನಲ್ಲಾಗಿ ನಾನು ಫಸ್ಟು ಅವ್ರನ್ನ ಮೀಟ್ ಮಾಡಿದ್ದೆ ಯಾವಾಗ ಅಂತಂದರೆ, ಅವ್ರದ್ದು ಜಗ್ಗುದಾದ ಸಿನಿಮಾ ಶೂಟಿಂಗ್ ನಡೀತಾ ಇತ್ತು. ನಾನು ಅವರ ಅಂತ ಏನು ಪರಿಚಯ ಇಲ್ಲ ಆ್ಯಕ್ಚುಲಿ. ಅವತ್ತು ಹೋದೆ, ಹೋಗಿ ಅವರು ಸೆಟ್ಟಲ್ಲಿದ್ದರು, ಮಾತಾಡಿದ್ರು. ಮಾತಾಡ್ಬಿಟ್ಟು ಟೀ ಎಲ್ಲ ತಗೊಳ್ಳಿ ಅಂತ ಹೇಳಿ, ಎಷ್ಟು ಕಾಳಜಿ ಅಂತಂದರೆ, ಫಸ್ಟ್ ಟೈಮ್ ನಾನು ಅವ್ರ ಹತ್ರ ಹೋಗಿದ್ದೀನಿ, ಎಷ್ಟು ಪ್ರೀತಿ, ಎಷ್ಟು ಅವರು ರೆಸ್ಪೆಕ್ಟ್ ಮಾಡ್ತಾರೆ ಡೈರೆಕ್ಟ್ಗಳನ್ನ ಎಲ್ಲರನ್ನು, ಹ್ಯೂಮನ್ ಎಷ್ಟು ವರ್ಕ್ ಆಗುತ್ತೆ ಅಂತಂದರೆ, ಫಸ್ಟ್ ಟೈಮ್ ಹೋಗಿದ್ದೀನಿ, ಒಂದೆರಡು ಸತಿ ಮೂರು ಸತಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಬಂದರು, ಆ ಥರ ಎಲ್ಲ ವಿಚಾರಿಸಿದ್ರು. ಲಂಚ್ ಬ್ರೇಕ್ ಆಯಿತು. ಲಂಚ್ ಬ್ರೇಕ್ ಆದ ತಕ್ಷಣವೇ ಕ್ಯಾರವನ್ ಕರ್ಕೊಂಡು ಹೋದರು. ಕ್ಯಾರವನ್ ಕರ್ಕೊಂಡು ಹೋಗಿ ಫಸ್ಟ್ ಊಟ ಮಾಡಿಸಿದ್ರು. ಫಸ್ಟು ಊಟ ಮಾಡಿಸಿ ಅದಾದಮೇಲೆ ಏನು ವಿಷಯ ಸರ್ ಬಂದಿದ್ದು ಏನು ಅಂತ ಮಾತಾಡಿದ್ರು. ಅಂದರೆ ನಾವು ಎಷ್ಟೋ ಹೀರೋಗಳ ಹತ್ರ ವರ್ಕ್ ಮಾಡಿರ್ತೀವಿ, ಅವರೇ ಕರೆಕ್ಟಾಗಿ ಸಿನಿಮಾ ಮುಗಿದಾದ್ಮೇಲೆ ಎಷ್ಟೋ ಜನ ಕನೆಕ್ಟೇ ಆಗೋದಿಲ್ಲ. ಇವ್ರನ್ನ ನಾನು ಫಸ್ಟ್ ಟೈಮ್ ಮೀಟ್ ಮಾಡಕ್ಕೆ ಹೋಗಿದ್ದೀನಿ. ಫಸ್ಟ್ ಟೈಮ್ ಮೀಟ್ ಮಾಡಕ್ಕೆ ಹೋದಾಗ್ಲೇ ಅವ್ರ ಜೊತೆನೆ ಕೂಡ್ಸ್ಕೊಂಡು ಅವ್ರ ಜೊತೆನೆ ಊಟ ಎಲ್ಲ ಮಾಡಿಸಿ, ಊಟ ಎಲ್ಲ ಆದಮೇಲೆ ಏನು ವಿಷಯ ಬಂದಿದ್ದು ಮಾತಾಡಿ. ಅಂದರೆ ಒಂದು ಪ್ರೀತಿ ಇದೆಯಲ್ಲ, ಆ ಒಂದು ಅದ್ಭುತವಾದಂಥ ವಿಷಯ ಅದು ಅವ್ರ ಹತ್ರ. ಇಲ್ಲಿವರೆಗೂ ನಾನು ಅವ್ರನ್ನೊಂದು 10 ಸತಿ ಮೀಟ್ ಮಾಡಕ್ಕೆ ಹೋಗಿದ್ದೀನಿ. 10 ಸತಿನೂ ಅವ್ರು ಊಟ ಮಾಡದೆ ಕಳಿಸಿಲ್ಲ. ಪ್ರತಿ ಸತಿ ಹೋದಾಗ್ಲೂ ಲಂಚ್ ಟೈಮಲ್ಲೇ ಅವರು ಊಟ ಮಾಡಿಸಿ ಆಮೇಲೆ ವಿಷಯ ಏನಂತ ಮಾತಾಡಿ ಕಳಿಸ್ತಾರೆ. ಅಂದರೆ ಅವ್ರದ್ದು ಒಂದು ಒಳ್ಳೆ ಇದು ಏನು ಮನಸ್ಸು, ಒಳ್ಳೆ ಮನಸ್ಸು ಅದು. ಯಾಕಂದರೆ ಹೋಗಿರೋರಿಗೆಲ್ಲರಿಗೂ ಪ್ರತಿ ಸತಿ ಹೋದಾಗ್ಲೂ ಅವ್ರ ಪರ್ಸನಲ್ ಕೇರ್ ಅವ್ರನ್ನ ಕರ್ಕೊಂಡೋಗಿ ಏನು ವಿಷಯ ಇರುತ್ತೆ, 5 ನಿಮಿಷ ಇರುತ್ತೆ ವಿಷಯ, ಏನು ವಿಷಯ ಅಂತ ಕೇಳ್ಬಿಟ್ಟು ಮಾತಾಡ್ಬಿಟ್ಟು ಕಳಿಸ್ಬಿಡ್ಬೋದು. ಆದ್ರೆ ಹಂಗೆ ಮಾಡೋದಿಲ್ಲ ಅವರು. ಯಾರೇ ಬರಲಿ ಆ ಸೆಟ್ಟಿಗೆ ಅವ್ರ ಜೊತೆನೇ ಕೂತ್ಕೊಂಡು ಅವ್ರ ಕ್ಯಾರವನಲ್ಲೇ ಊಟ ಮಾಡಿಸಿ ಅವ್ರನ್ನ ಅಷ್ಟು ಒಂದು ರೆಸ್ಪೆಕ್ಟ್ ಮಾಡ್ತಾರೆ, ಅಷ್ಟು ಪ್ರೀತಿ ಕೊಡ್ತಾರೆ ಅವರು. ಅದೊಂದು ಯಾವಾಗಲೂ ಇತ್ತು. ನನ್ನ ಪಡ್ಡೆ ಹುಲಿಗೆ ಬಂದರು, ಜೆಂಟ್ಲ್ಮ್ಯಾನ್ಗೆ ಮುಹೂರ್ತಕ್ಕೆ ಬಂದರು, ಜೆಂಟ್ಲ್ಮ್ಯಾನ್ ಪ್ರೀ ರಿಲೀಸ್ ಇವೆಂಟಿಗೆ ಬಂದರು. ಆ ಸಿನಿಮಾ ಬಗ್ಗೆ ತುಂಬ ಒಳ್ಳೆ ಮಾತಾಡಿದ್ರು, ಸಿನಿಮಾ ಬಗ್ಗೆ ನನ್ನ ಬಗ್ಗೆ ತುಂಬ ಫ್ಯಾಷನ್ ಆಗಿ ಮಾಡ್ತಾ ಇದ್ದಾರೆ ಅಂತ ತುಂಬ ಹೇಳಿದರು. ಸಂಚಾರಿ ವಿಜಯ್ ಬಗ್ಗೆ ಹೇಳಿದ್ರು. ಇದು ಒಬ್ಬ ಮನುಷ್ಯ ಒಬ್ಬರ ಮೇಲೆ ಕೊಡೋ ಪ್ರೀತಿ ಅದು. ಆ ಪ್ರೀತಿನ ನಾವು ಹಂಗೆ ಬೆಳೆಸ್ಕೊಂಡು ಹೋಗ್ಬೇಕು. ಅದು ಒಂದು ರೀಸನ್ನೇ ನನಗೆ Kaatera ಸಿನಿಮಾ ಮಾಡಬೇಕು ಅಂತಂದ್ರೆ Darshan ಸರ್ದೇ ಸಿನಿಮಾನ ಡಿಸ್ಟ್ರಿಬ್ಯೂಷನ್ ಶುರು ಮಾಡ್ಬೇಕು, ಮತ್ತೆ ತಿರ್ಗಾ ಸೆಕೆಂಡ್ ಇನ್ನಿಂಗ್ ಶುರು ಮಾಡ್ಬೇಕಂದ್ರೆ ಒಂದು ಒಳ್ಳೆ ಸಿನಿಮಾ ಮೂಲಕನೇ ಶುರು ಮಾಡಬೇಕು ಅಂತ ಅನ್ಕೊಳ್ತಾ ಇರ್ಬೇಕಾದ್ರೆ ಕರೆಕ್ಟಾಗಿ Kaatera ಬಂತು, ಇದು ಸ್ಟಾರ್ಟ್ ಆಯ್ತು.